ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಏನಪ್ಪ ವೆಂಕಟೇಶ್ ಇವತ್ತು ಟೊಪ್ಪಿ ಗಿಪ್ಪಿ ಹಾಕೊಂಡು ಫುಲ್ ಕವರ್ ಆಗಿಬಿಟ್ಟಿದ್ದಾನೆ ಅನ್ಕೊಂಡ್ರೆ, ಹೌದು ಕಣ್ರಿ. ಏನಂತ ಹೇಳಿದ್ರೆ ಬೆಳಗಿಂದ ಯಾಕೋ ಗೊತ್ತಿಲ್ಲ, ಮಳೆ ಮಳೆ ಮಳೆ. ಈ ಕಡೆ ಜೋರಾಗೂ ಬಿದ್ದಿಲ್ಲ, ಈ ಕಡೆ ನಿಧಾನಾಗೂ ಬೀಳ್ತಿಲ್ಲ. ಆವಾಗ ಅವಾಗ ಒಂದೊಂದೇ ಒಂದೊಂದೇ ತೊಟ್ಟಿ ಇಕ್ತಾನೆ ಇದೆ. ತೋಟದಲ್ಲಂತೂ ಕೆಲಸ ಇತ್ತು, ಆದರೆ ಏನು ಮಾಡೋದು, ಆ ಕಡೆ ಈ ಕಡೆ ನೋಡ್ರೆ ಮಳೆ ಬೀಳ್ತಾ ಇದೆ, ಈ ಕಡೆ ನೀರು ಕೂಡ ಎಲ್ಲ ತುಂಬಿಸಿಕ್ಕಿದ್ದಾರೆ. ಔಷಧಿ ಹೊಡಿಬೇಕಾಗಿತ್ತು, ಬೆಳಗ್ಗೆ ತುಂಬಿಸಿ ಮಡಗಿದ್ರು ಬೆಳಗ್ಗೆ ಕರೆಂಟಲ್ಲಿ. ಆದರೆ ಏನು ಮಾಡೋದು, ಮಳೆ ಹಿಡ್ಕೊಂಡೈತೆ. ಇನ್ನು ಇದು ಸಬ್ಬಿ ಕೊಡೋವರೆಗೂ ಆಗೋದಿಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಡ್ರ್ಯಾಗನ್ ಎಷ್ಟೆಷ್ಟು ಉದ್ದ ಬೆಳೆದೈತಂದ್ರೆ, ಹಾಂ ಎಷ್ಟೆಷ್ಟು ಉದ್ದ ಬೆಳೆದಿದೆ ನೋಡಿ ನಮ್ಮ ಡ್ರ್ಯಾಗನ್ನು. ಇಷ್ಟಿಷ್ಟು ಉದ್ದ ಬೆಳೆಯುತ್ತಾ ಇಲ್ವಾ ಒಂದೂ ಗೊತ್ತಿಲ್ಲ ನಮಗೆ. ಯಾಕಂದರೆ ನಮ್ಮ ಕಡೆ ಯಾರು ಜಾಸ್ತಿ ಉಣಿಲ್ಲ, ಯಾರೋ ಒಬ್ರು ತೋಟ ಉಣಿದ್ದಾರೆ, ಅದು ದೂರದಲ್ಲಿದೆ. ಅದು ಇಷ್ಟುದ್ದ ಆಗುತ್ತೋ ಇಲ್ಲ ನನಗೂ ಕೂಡ ಗೊತ್ತಿಲ್ಲ. ಇದು ಯಾಕೆ ಇಷ್ಟು ಶುದ್ಧ ಬೆಳೀತಾ ಇದೆ, ಇಷ್ಟು ಶುದ್ಧ ಬರೋಕ್ಕೆ ಚಾನ್ಸ್ ಇಲ್ವಲ್ಲ ಡ್ರ್ಯಾಗನ್ನು ಅಂತ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ಮುಂದಿನ ದಿನಗಳಲ್ಲಿ ಖಂಡಿತ ನೋಡೋಣ. ಒಳ್ಳೆ ಕೋನ್ ಐಸ್ ಇದ್ದಂಗಿದೆ ನೋಡ್ರಿ ಅಲ್ವಾ, ಎಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾಳೆ ಬಂದು ವರಲಕ್ಷ್ಮಿ ಹಬ್ಬ ವರಲಕ್ಷ್ಮಿ ಹಬ್ಬ ಆಲ್ಮೋಸ್ಟು ಅಂದರೆ ಒಂದಿನ ಮುಂಚೆನೇ ವೀಡಿಯೋ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಾವು ಎಡಿಟಿಂಗ್ ಮಾಡಬೇಕು, ತನ್ನ ಮೇಲೆ ಕ್ರಿಯೇಟ್ ಮಾಡಬೇಕು, ಅದಾಗಿ ಎಲ್ಲ ಕೆಲಸಗಳಿರುತ್ತೆ. ಇದೆಲ್ಲ ಹೂಗಳೆಲ್ಲ ನಾವು ಕನಕಾಂಬ್ರ ಬಿಟ್ಕೊಂಡಿರೋದೇನಂತ ಹೇಳಿದ್ರೆ ಮನೆಗೆ ಬಿಟ್ಕೊಂಡಿದ್ದೀವಿ. ಇವತ್ತೆಲ್ಲ ಬಿಡಿಸ್ಕೊತಾರೆ ಮನೆಯಲ್ಲಿ, ನೋಡ್ತಾ ಇರ್ಬೋದು ಎಲ್ಲ ಸ್ಟಾಕ್ ಆಗಿಬಿಟ್ಟಿದೆ ಹೂಗಳು ಕನಕಾಂಬ್ರ. ಈ ಒಂದು ಕನಕಾಂಬ್ರ ಒಂದು ಕೆ ಜಿ ಎತ್ಕೊಂಡು ಹೋದ್ರೆ ಸಾಕು, ಆರಾಮಾಗಿ ಇವತ್ತು ಒಳ್ಳೆ ದುಡ್ಡು ಮಾಡ್ಕೊ ಬರ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕೆ ಜಿ ಬಂದು ಮೂರು ಮೂರುವರೆ ಸಾವಿರ ಇದೆ ಕನಕಾಂಬ್ರ. ಓಕೆ, ಹೂಗಳು ರೇಟುಗಳು ಇದೇ ಒಂದು ಟೈಮಲ್ಲಿ ಇರೋದು. ರೈತರು ದುಡ್ಡು ಮಾಡ್ಬೇಕಂದ್ರೆ ಇದೇ ಒಂದು ಟೈಮಲ್ಲಿ ಇವತ್ತು ಮಾತ್ರ ದುಡ್ಡು ಮಾಡೋದು. ಮತ್ತು ನಾಳೆ ಹಬ್ಬ ಇರುತ್ತೆ, ನಾಳೆಯಿಂದ ದುಡ್ಡು ಮಾಡೋಕ್ಕಾಗೋದಿಲ್ಲ. ಹೂಗಳು ಬೆಳೆದಿರೋ ರೈತರು ಏನಿದ್ರು ಇವತ್ತೇ ಲಾಸ್ಟ್ ದುಡ್ಡು ಮಾಡೋದು. ಓಕೆ, ಇವಾಗ ಬೆಳ ಬೆಳಗ್ಗೆ ಬಂದಿದ್ದೀನಿ, ಆದರೆ ಸಬ್ಬಿ ಕೂಡ ಮಟ್ಟ ಇಲ್ಲ. ಎಲ್ಲಿ ನೋಡಿದ್ರು ಇನ್ನೂ ಮೋಡ ಎಲ್ಲ ಕವರ್ ಆಗಿದೆ. ಅಲ್ಲೊಂದು ಸ್ವಲ್ಪ ವೈಟಿಗಿದೆ, ಮತ್ತು ಇಲ್ಲೊಂದು ಸ್ವಲ್ಪ ವೈಟಿಗಿದೆ. ಏನಾಗುತ್ತೋ ಗೊತ್ತಿಲ್ಲ. ಈ ಕಡೆ ಬಂದು ಎಚ್ ಕ್ರಾಸ್ ಬರುತ್ತೆ, ಈ ಕಡೆ ಬಂದು ಶಿಡ್ಲಘಟ್ಟ ಬರುತ್ತೆ. ಎರಡೂರು ಕಡೆನೂ ಸ್ವಲ್ಪ ಕ್ಲಿಯರ್ ಇರಬೇಕು, ಆದರೆ ನಮ್ಮೂರ ಕಡೆ ಕ್ಲಿಯರ್ ಇಲ್ಲ, ಎಲ್ಲ ಮೋಡ ಮುಚ್ಕೊಂಡಿದೆ. ಓಕೆ, ಇವತ್ತು ತೋಟದಲ್ಲಿ ಏನೂ ಕೂಡ ಕೆಲಸ ಇದೆ, ಕೆಲಸ ಅಂತೂ ಇದೆ. ಔಷಧಿ ಹೊಡಿಬೇಕಾಗಿತ್ತು, ಕ್ಲೈಮೇಟ್ ಸರಿ ಇಲ್ಲ, ಕ್ಲೈಮೇಟ್ ಸರಿ ಇಲ್ಲ. ಓಕೆ, ಇವಾಗ ಬಂದು ನೆಕ್ಸ್ಟು ಏನಪ್ಪ ಅಂತ ಹೇಳಿದ್ರೆ ಬೇಸಾಯ ಹಾಕಬೇಕು, ಬೇಸಾಯ ಹಾಕಬೇಕು, ಕುರಿಗಳಿಗೆಲ್ಲ ಮೇವು ನೆಡಬೇಕು. ಇನ್ನು ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ವೀಡಿಯೋ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ಕೂಡ ನೀವು ನೋಡಿ ಸಂಜೆವರೆಗೂ ಏನೆಲ್ಲ ಇರುತ್ತೆ ನಮ್ಮ ಕತೆ ಅಂತ. ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರ್ತಾ ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ.
ಓಕೆ, ನೋಡೋಣ ಈ ವಿಡಿಯೋಗೆ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ. ಓಕೆ, ಬನ್ನಿ ಇವಾಗ ಬೆಳ್ ಬೆಳಗ್ಗೆ ಈ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಫಸ್ಟ್ ಕೆಲಸ ನೋಡೋಣ. ಫಸ್ಟ್ನೇದಾಗಿ ಮೇವು ನೋಡೋಣ. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಆಗಿದ್ರೆ ಪಾರಮುಲ್ನ ಕೊಯ್ದು ಎತ್ಕೊ ಬರೋಕ್ಕಾಗಲ್ಲ. ಅದಕ್ಕೆ ಫಸ್ಟ್ನೇದಾಗಿ ಪಾರಮುಲ್ನ ಕೊಯ್ಕೊಂಡು ಬರೋಣ ಬನ್ನಿ. Camera rolling, action. Okay friends, ಕುಡ್ಗಾಲ್ನ ಚುಪ್ ಮಾಡ್ಕೊಂಡಿದ್ದಾಯ್ತು. ಈಗ ಬಂದು ಪಾರಮುಲ್ನ ಕೊಯ್ಯೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಹಳ್ಳೆಣ್ಣೆ ಹೇಗೆ ಬರೋದು ಗೊತ್ತಾ ನಿಮ್ಗೆ? ಆಲ್ಮೋಸ್ಟು ನೋಡಿ, ಇದೇ ಹಳ್ಳೆಣ್ಣೆ ಬೀಜ. ಇದೇ ಬಂದು ಹಳ್ಳೆಣ್ಣೆ ಬೀಜ. ಇದು ಒಣಗದ ಮೇಲೆ ಅದ್ರೊಳಗಡೆ ಬೀಜ ಇರುತ್ತೆ, ಅದನ್ನು ಎತ್ತಿ ಮಿಲ್ಲಿಗೆ ಹಾಕಿದ್ರೆ ಹಳ್ಳೆಣ್ಣೆ ಬರೋದು. ಓಕೆ ಫ್ರೆಂಡ್ಸ್, ಮೇವನ್ನ ಕೊಯ್ಕೊಂಬಂದು ಹಾಕಿದ್ದಾಯ್ತು. ಇನ್ನು ಈ ಕಡೆ ಕರೆಂಟ್ ಕೂಡ ಬರಲಿಲ್ಲ. ಕರೆಂಟ್ ಬಂದಾಗ ಮಿಷಿನ್ಗೆ ಹಾಕಬೇಕು. ಓಕೆ, ಇನ್ನೊಂದು ಹತ್ತು ನಿಮಿಷ ಕರೆಂಟ್ ಬರುತ್ತೆ. ಹತ್ತು ನಿಮಿಷ ಅದ್ರ ಮೇಲೆ ಬರುತ್ತೆ. ಅವನಿಗೆ ಮೂಡ್ ಬಂದಾಗ ಕೊಡ್ತಾನೋ ಒಂದು ಕೂಡ ಗೊತ್ತಿಲ್ಲ. ಒಟ್ನಾಗ ಕೊಯ್ಕೊಂಬಂದು ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಕರೆಂಟ್ ಬಂದಾಗ ನೀವು ಮಿಷಿನ್ಗೆ ಹಾಕ್ಬಿಟ್ರೆ ಆ ಪ್ರ ಒಂದು ನಮ್ಮ ಕುರಿಗಳ ಮೇಕೆಗಳ ಕೆಲಸ ಮುಗೀತು ಕಣ್ರಿ. ಟೊಪ್ಪಿ ಹಾಕೊಂಡಿಲ್ಲ ಅಂದರೆ ಚಳಿ, ಟೊಪ್ಪಿ ಹಾಕೊಂಡ್ರೆ ಬಿಸಿ, ಏನು ಮಾಡೋದು ಒಂದು ಕೂಡ ಗೊತ್ತಿಲ್ಲ. ಸೆಟ್. ಓಕೆ, ಇವಾಗ ಬದನೆಕಾಯಿ ಬೇರೆ ಕೀಳಬೇಕು. ಅಂದರೆ ಮನೆಯಲ್ಲಿ ಫೋನ್ ಮಾಡಿ ಹೇಳಿದ್ರು ಬದನೆಕಾಯಿ ಕಿತ್ಕೊಬಾರಪ್ಪ ಅಂತ. ಇದು ನಮ್ಮಮ್ಮ ಬೆಳೆಸಿರೋ ಬದನೆಕಾಯಿಗಳು ಎಲ್ಲಿದ್ದವು? ಇದ್ಯಾವುದೋ ಕೆಲಸ ಕೊಟ್ರು ನನ್ಕ ಬೆಳ್ ಬೆಳಗ್ಗೆ. ಓಕೆ, ಬದನೆಕಾಯಿ ಬದನೆಕಾಯಿ ಎಲ್ಲಿ ಇತ್ತೀಯಪ್ಪ? ಹ್ಞೂ, ಓಹೋ, ಇಲ್ಲೇ ಐತೆ, ಇಲ್ಲೇ ಐತೆ.
ಓಕೆ ಓಕೆ ಇಲ್ಲೊಂದು ಸ್ವಲ್ಪ ಏನೋ ಒಂಚೂರು ಮಾರ್ಕಾಗೈತೆ, ಪರವಾಗಿಲ್ಲ. ಇದನ್ನು ಕೊಯ್ದು ಬಿಸಾಕ್ತಾರೆ, ಮಿಕ್ಕಿದ್ದು ಸಾರ್ಗೆ ಹಾಕ್ತಾರೆ. ಏನಂದರೆ ಪೂರ್ತಿ ಎತ್ತು ಬಿಸಾಕೋದಿಲ್ಲ ಕಣ್ರಿ, ಪೂರ್ತಿಯಾಗಿ ಎತ್ತು ಬಿಸಾಕೋದಿಲ್ಲ. ಒಂದು ಅರ್ಧ ಕೊ ಉಳ್ಕಾಗಿದೆ ಅಂತ ಹೇಳಿದ್ರೆ ಅರ್ಧ ಕೊಯ್ದುಬಿಟ್ಟು ಇನ್ನು ಅರ್ಧ ಸಾರ್ಗೆ ಹಾಕ್ತಾರೆ. ಯಾಕಂತ ಹೇಳಿದ್ರೆ this is India, waste ಮಾಡೋದಿಲ್ಲ ಅಲ್ವಾ ನಾವು, ಅದಕ್ಕೆ. ಒಂದೇನೋ ಸಿಕ್ತೋ, ಇದ್ರ ಜೊತೆಗೆ ಇನ್ನೊಂದು ಎರಡ ಮೂರ ಸಿಕ್ಕಿದ್ರೆ ಸಾರ್ಗಾಗುತ್ತೆ. ಏನು ಸಾಂಬಾರು ಮಾಡ್ತಾರೋ ಗೊತ್ತೇ ಇಲ್ಲ. ಕಿತ್ಕೊಂಬಾ ಅಂದರು, ಕಿತ್ಕೊ ಬಂದೆ. ಕಿತ್ಕೊಂಬರ್ಬೇಕು, ಕಿತ್ಕೊಂಡು ಬಾ ಅಂತ ಹೇಳಿದ್ರು, ಅದು ಕಿತ್ಕೊಂಡೋಗ್ಬೇಕು, ಇಲ್ಲಾಂದರೆ ಬೈತಾರೆ. ಏನಪ್ಪ ಅಂದರೆ ಹೇಳಿದ ಕೆಲಸ ಒಂದು ನೆಟ್ಟಗೆ ಮಾಡೋಕ್ಕಾಗಲ್ಲ, ತಿನ್ನಕ್ಕೆ ಮಾತ್ರ ಆತೈತೆ ಅಂತ ಹೇಳ್ತಾರೆ. ಆದರೆ ಈ ಬದನೇಕಾಯಿ ಅಂದರೆ ನನಗೆ ಇಷ್ಟ ಇಲ್ಲ. ಈ ಬದನೇಕಾಯಿ ಸಾಂಬಾರಿಗೆ ಹಾಕಿದ್ರು ಕೂಡ ಎತ್ತು ಸೈಡ್ಗೆ ಹಾಕ್ತೀನಿ ನಾನು. ಹಾಂ, ಆದರೆ ಹೊಡಿಬೇಕಲ್ಲ ಹೆಂಗಸ್ರು ಡೈಲಾಗು, ಹಾಂ ಮನೇಲಿ, ಅದಕ್ಕೇನೋ ಒಂದು ಹೊಡಿತಾರೆ. ಯಾಕೋ ಒಂದೇ ಒಂದು ಸಿಕ್ತಪ್ಪ, ಒಂದೇ ಒಂದೇ ಸಿಕ್ಕಿದ್ದು ನನಗೆ ಹೋಗ್ತಾಕ. ಹಾಂ, ಥೂ, ಬೆಳಗ್ಗೆ ಎದ್ದು ಯಾರ ಮುಖ ನೋಡೋದನ್ನ. ಹ್ಞೂ ಓ ಬೆಳಗ್ಗೆ ಎದ್ದು ಆಚೆ ಕಡೆ ಬಂದೆ ಆಲ್ಮೋಸ್ಟ್ ಮನೆಯಿಂದ. ಆವಾಗ ಆ ಅಮ್ಮನ ಜಯಮ್ಮನ ಮುಖ ನೋಡಿದೆ. ಮೋಸ್ಟ್ಲಿ ಅವಳು ಹುಟ್ಟು ಸರಿಯಿಲ್ಲ ಅನ್ಸುತ್ತೆ. ಹಾಂ, ಬೆಳ ಬೆಳಗ್ಗೆ ಜಯಮ್ಮನ ಹುಟ್ಟು ಸರಿಯಿಲ್ಲ, ಅದಕ್ಕೆ ಒಂದೇ ಒಂದು ಬದನೆಕಾಯಿ ಸಿಕ್ಕೈತೆ. ಹಾಂ, ಬೆಳ ಬೆಳಗ್ಗೆ ಆಯಮ್ಮನಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಜಯಮ್ಮನು. ಆಚೆ ಕಡೆ ಬಾಗಿಲು ತೆಗೆದು ಆಚೆ ಕಡೆ ಬಂದೆ, ಜಯಮ್ಮನು ಓದ್ತಾ ಇದ್ಲು ಅಂಗಡಿಗೆನ. ಮೋಸ್ಟ್ಲಿ ಆ ಅಮ್ಮನ ಜಯಮ್ಮನ ಹುಟ್ಟು ಸರಿಯಿಲ್ಲ ಅನ್ಸುತ್ತೆ ಕಣ್ರಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಬಿಸಿಲು ಕೂಡ ಬಂದಿದ್ದಾಯಿತು. ಇವಾಗ ಏನಪ್ಪ ಅಂತ ಹೇಳಿದ್ರೆ ಔಷಧಿ ಹೊಡೆಯೋದಕ್ಕೆ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀವಿ. ಇವಾಗ ತೋಟ ಎಲ್ಲ ಔಷಧಿ ಹೊಡ್ಕೊಂಡು ಬರಬೇಕು ಅಂತ ಇಂಥ ಸಬ್ಬಿ ಬಂತು. ಬೆಳಗ್ಗೆ ನೋಡಿದಾಗ ಸಬ್ಬಿ ಇಲ್ಲೇನೋ ಇವತ್ತು ಮಳೆ ಬಿದ್ದೇ ಬಿದ್ಕೊಂಡೇ ಇರುತ್ತೆ ಅಂದ್ಕೊಂಡ್ರೆ ಅದೇ ಪರವಾಗಿಲ್ಲ, ಬಿಸಿಲು ಬಂದಿದೆ, ಮಳೆ ಇಲ್ಲ. ಓಕೆ, ಇವಾಗ ಔಷಧಿ ಹೊಡೆಯೋಣ ಬನ್ನಿ. ಎಲ್ಲ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ. ಈ ಕಡೆ ಡ್ರಮ್ಮು, ಈ ಕಡೆ ನಮ್ಮ ಸ್ಕೂಟ್ರು ಎಲ್ಲ ಆಲ್ರೆಡಿ ವೆಯ್ಟಿಂಗ್ ಮಾಡ್ತಾ ಇದೆ ನಮಗೋಸ್ಕರ. ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಐದು ಮುಕ್ಕಾಲಾಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಔಷಧಿ ಹೊಡೆದ್ಬಿಟ್ಟು ಹೋದವನು ಇವಾಗ ಮೂಟೆ ಎತ್ಕೊಂಡು ಹೋಗ್ತಾ ಇದ್ದಾನೆ, ಮೋಸ್ಟ್ಲಿ ಊರು ಬಿಟ್ಟ ನಾನು ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡು ಹೋಗ್ಬೇಡ್ರಿ. ಏನಂದರೆ ಇದು ಗೌರ್ಮೆಂಟ್ ಕೊಟ್ಟಿರೋರು ಕಾಸ್ಟ್ಲಿ ಗಿಫ್ಟು ನಮಗೆ. ಏನಪ್ಪ ಅಂತ ಹೇಳಿದ್ರೆ ಬೇಸಾಯ. ಯಾಕಪ್ಪ ಕಾಸ್ಟ್ಲಿ ಗಿಫ್ಟ್ ಅಂತ ಇದ್ದೀನಿ ಅಂತ ತಿಳ್ಕೊಂಡಿದ್ದೀರಾ? ಹೌದು ಕಣ್ರಿ. ಏನ್ರಿ ಇವತ್ತಿನ ಬೇಸಾಯ ಎಲ್ಲ ಒಂದು ಸಾವಿರ ರೂಪಾಯಿಗೆ ಮೇಲೇನೇನಾ?
ಹಾಂ, ಅಷ್ಟು ಕಾಸ್ಟ್ಲಿ ಆಗ್ಬಿಟ್ಟೈತೆ ರೀ. ಏನು ಮಾಡೋದು ನಾವು ರೈತರೆಲ್ಲ ಹೇಗೆ ಬದುಕೋದು? ಯೂರಿಯಾ ಒಂದೇ ಕಡಿಮೆ ರೇಟ್ ಸಿಗೋದು, ಇನ್ನೆಲ್ಲ ಸಾವಿರ ರೂಪಾಯಿಗೆ ಮೇಲೇ. ಯೂರಿಯಾ ಕಂಪ್ನಿಯವನು ಅದು ಯಾವನೋ ಗೊತ್ತಿಲ್ಲ, ಅವ್ನು ಹೆಂಡ್ರು ಮಕ್ಳು ತಣ್ಣಗಿರ್ಲಪ್ಪ. ಬೇಕಾದರೆ ನೂರ ನಮ್ಮ ರೈತರೆಲ್ಲ ಆರೈಸ್ತೀವಿ, ಅದೊಂದೇ ಚೀಪಾಗಿ ಸಿಗೋ ಒಂದು ಬೇಸಾಯ ಅಂದ್ರೆ. ಹಾಂ, ಇನ್ನು ಬೇರೆ ಬೇಸಾಯಗಳು ಇವ್ರ ಹೆಂಡ್ರಗಳು ಮುಂಡೆ ಆಗ ಎಲ್ಲ ಸಾವಿರ ರೂಪಾಯಿಗೆ ಮೇಲೆ ಕಣ್ರಿ, ಏನು ಮಾಡೋದು? ಓಕೆ, ಬೆಳಗ್ಗೆ ಔಷಧಿ ಹೊಡೆದ್ಬಿಟ್ಟದೆ. ಇವತ್ತು ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರ್ ಜಾಸ್ತಿ. ಟೆಂಪ್ರೇಚರ್ ಅಂತೀರಿ, ಸಾರಿ, ಅದೇನೋ ಅಂತಾರಲ್ಲಪ್ಪ ಇಂಗ್ಲೀಷಲ್ಲಿ, ಸ್ಟ್ರಾಂಗ್ ಸ್ಟ್ರಾಂಗ್ ಸ್ಟ್ರಾಂಗಲ್ಲಿ ಹಾಕ್ಬಿಟ್ಟಿದ್ರು ನಮ್ಮಪ್ಪ ಔಷಧಿ. ಯಾಕಪ್ಪ ಅಂತ ಹೇಳಿದ್ರೆ ಆಗಲ್ ಗಿಡದಲ್ಲಿ ಸಿಕ್ಕಾಪಟ್ಟೆ ಒಂದು ಸೊಳ್ಳೆ ಜಾಸ್ತಿ, ಅದಕ್ಕೆ ಸ್ಟ್ರಾಂಗಲ್ಲಿ ಹಾಕ್ಬಿಟ್ಟಿದ್ರು. ಅದಕ್ಕೆ ಮುಖ ಎಲ್ಲ ದಗ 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 ಅಂತ ಉರಿತಾ ಇತ್ತು. ಯಾಕೆ ಕೇಳ್ತೀರ ನನ್ನ ಪಜೀತಿ, ಮುಖದಲ್ಲಿ ಬೇಕಾದ್ರೆ ಮುಖದಲ್ಲಿ ಬೇರೆ ದಗ ದಗ ಅಂತ ಉರಿತಾ ಐತೆ. ಈ ಕಡೆ ನೋಡಿದ್ರೆ ಸರಿಯಾಗಿ ಬಿಸಿಲು ಹೊಡಿತಾ ಇತ್ತು. ಇವಾಗ ಸುಮಾರು ಒಂದು ಐದು ಮುಕ್ಕಾಲು ಸ್ವಲ್ಪ ತಣ್ಣಗಾಗಿದೆ. ಇನ್ನೂ ಸ್ವಲ್ಪ ಬೇಸಾಯ ಹಾಕೋದಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಮರದ ಹತ್ರ ಕುತ್ಕೊಂಡ್ಬಿಟ್ಟಿದ್ದೆ. ಓಕೆ, ಇವಾಗ ಮತ್ತೆ ಇವಾಗ ಬೇಸಾಯ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇನ್ನು ಲಾಸ್ಟ್ ಕೊನೆಯದಾಗಿ ಇವತ್ತಿನ ರೋಟಿನ್ ತೋರಿಸ್ಬಿಡ್ತೀನಿ, ನೋಡಿ ಎಂಜಾಯ್ ಮಾಡಿ, ಖುಷಿ ಪಡಿ. ಓಕೆ ಫ್ರೆಂಡ್ಸ್, ನನಗೋಸ್ಕರ ಅಲ್ಲಿ ನಮ್ಮ ಬಕೆಟ್ ಕಾಯ್ತಾ ಇದೆ. ತಿಕ್ಕ ತೊಳೆಯಕ್ಕಂತ ತಿಳ್ಕೊಂಬೇಡ್ರಿ, ಬೇಸಾಯ ಹಾಕೋಣ ಕಂಡ್ಕೊಂಡ್ರಿ. ಇದರಲ್ಲಿ ಬೇಸಾಯನ ಹಾಕಂತೀವಿ, ನೆಕ್ಸ್ಟ್ ತೋಟಕ್ಕೆ ಹಾಕ್ತೀವಿ. ಆಬಾ ಸ್ವಾಮಿ, ಈ ಥರ ಒಂದು ಮೂಟೆನಲ್ಲಿ ಭೂಮಿನಲ್ಲಿ ಚಿನ್ನ ಏನನ್ನ ಸಿಕ್ಬಿಟ್ರೆ ಒಬ್ರೊಬ್ರು ರೈತರಿಗೂ ಹೆಂಗಿರ್ತದೆ, ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ. ನಾನಂತೂ ಎತ್ಕೊಂಡು ಓಡೋಗ್ಬಿಡ್ತೀನಿ ಅಲ್ವಾ, ನೀವೇನೋ ಅಲ್ಲೇ ಕಾಯ್ಕೊಂಡು ಕೂತ್ಕೊಂತೀರಾ, ನೀವು ಓಡೋಗೋದೆ ಅಲ್ವಾ? <laughs> ಓಕೆ ಫ್ರೆಂಡ್ಸ್, ಇನ್ನೇನು ಕತ್ಲಾಗ್ತಾ ಬಂದಿದೆ, ಮನೆ ಕಡೆ ಹೊರಡೋಣ. ಈ ಕೆಲಸ ಮುಗಿಸಿ ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡಿ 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 ನಮ್ಗೆ ಕೂಡ ಸುಸ್ತಾಗಿದೆ. ಓಕೆ, ಇನ್ನೊಂದು ಸ್ವಲ್ಪ ಇದೆ ಬೇಸಾಯ ಹಾಕೋದು, ಅದು ಕೂಡ ಮೇಲಿಂದ ಕೆಳಗಡೆವರೆಗೂ ಕೂಡ ಹಾಕೊಂಡು ಬಂದೆ. ಇವಾಗ ಕೆಳಗಡೆ ಇನ್ನೊಂದು ಸ್ವಲ್ಪ ಹಾಕಬೇಕು, ಅದನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡೆ. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರ್ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ತಣ್ಣಗಾಗ್ಲಿ ಅಂತ ಕಾಯ್ಕೊಂಡಿದ್ದೆ. ಓಕೆ, ಸೂರ್ಯ ಕೂಡ ತಣ್ಣಗಾಗಿದ್ದಾನೆ. ಇನ್ನು ನಾವು ಕೂಡ ಬೇಸಾಯ ಹಾಕ್ಬಿಟ್ಟು ಮನೆ ಕಡೆ ಓಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಏನಂದರೆ ಇದೇ ಒಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ, ಗೊಬ್ಬರ ಹಾಕ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಆನೆ ಮಾರ್ಕ್ ಹಾಕ್ತಾ ಇದ್ದೀನಿ ಇವತ್ತು. ಓಕೆ, ಇನ್ನು ಸಂಜೆ ಕೆಲಸ ಮುಗೀತು. ಹಾಗೆ ಈ ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಒಂದು ಕಮೆಂಟ್ ಬಂದಿದೆ ಇವತ್ತು. ಏನಪ್ಪ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಕಮೆಂಟ್ ಮಾಡಿದ್ದಾರೆ ಕಣ್ರಿ. ಯಾರಪ್ಪ ಅಂತ ಹೇಳಿದ್ರೆ ಒಂದು ಹೆಣ್ಮಗು ಮಾಡಿದೆ, ದೀಪಾ ಅಂತ ಹೆಸರು. ಅವ್ರು ಕಮೆಂಟ್ ಮಾಡಿರೋ ಒಂದು ರೀತಿ ನೋಡಿದ್ರೆ ನನಗಂತೂ ಏನು ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಅದಕ್ಕೆ ಈ ವಿಡಿಯೋನಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಅಣ್ಣ ನಾವು ಒಂದು ಊರಲ್ಲಿ ಇದ್ದೀವಿ, ಅದು ಯಾವ ಊರು ಅಂತ ಕಮೆಂಟ್ ಮಾಡಿಲ್ಲ. ಆದರೆ ನಮ್ಮೂರಲ್ಲಿರೋರ್ನ ನಾವು ನೋಡಿದ್ರೆ ತರ್ಟಿ ಫಾರ್ಟಿ ಸೈಟ್ ಇಟ್ಕೊಂಡಿದ್ರೆ ಸಾಕಣ, ತುಂಬಾನೇ ಮೆರೀತಾರೆ, ಅಷ್ಟು ದೌಲತ್ ತೋರಿಸ್ತಾರೆ. ನಿಮ್ಮ ರೈತರನ್ನ ನಾವು ಇವತ್ತಿನ ದಿನ ರೈತರು ಎಷ್ಟೋ ಜನ ಯೂಟ್ಯೂಬರ್ಸ್ ಆಗಿದ್ದೀರಾ, ನಿಮ್ಮ ರೈತರನ್ನೆಲ್ಲ ನಾವು ವೀಡಿಯೋಸ್ ನಾವು ನೋಡ್ತೀವಿ. ಆದರೆ ಎಕರೆಗಟ್ಟಲೆ ನೀವು ಜಮೀನು ಮಾಡ್ಕೊಂಡ್ರು ಒಂದು ಚೂರು ಜಂಬ ಇಲ್ಲ, ಒಂದು ದೌಲತ್ತಿಲ್ಲ, ಒಂದು ದಿಮಾಕಿಲ್ಲ, ಒಂದು ಜಂಬದ ಮಾತಿಲ್ಲ ನಿಮಗೆ. ಯಾಕೆ ನೀವು ಎಷ್ಟು ಸಿಂಪಲ್ ಆಗಿರ್ತೀರ ಅಣ್ಣ ಅಂತ ಒಂದು ಕಮೆಂಟ್ ಬಂದಿತ್ತು. ನೋಡ್ತಂಗಿ ಒಂದು ಮಾತು ಹೇಳಕ್ ನಾನು ಇಷ್ಟಪಡ್ತೀನಿ. ನಾನು ಒಬ್ಬನೇ ಅಲ್ಲ, ಯೂಟ್ಯೂಬರ್ಸೇ ಅಲ್ಲ, ಎಷ್ಟೋ ಜನ ರೈತರು ಎಕರೆಗಳ್ಗಟ್ಟಲೆ ಜಮೀನು ಮಾಡ್ಕೊಂಡಿದ್ರು ಕೂಡ ಅವರು ದೌಲತ್ ತೋರಿಸೋದಿಲ್ಲ, ಜಂಬದಲ್ಲಿ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ಇದೈತಲ್ಲ ನೋಡಿ, ಇದೈತೆ ನೋಡಿ ನಮ್ಮ ಭೂಮಿ ತಾಯಿ, ಆ ಈ ಭೂಮಿ ತಾಯಿ ಆ ಜಂಬ ದೌಲತ್ತು ನಮಗೆ ಯಾವತ್ತೂ ಕೂಡ ಈ ತಾಯಿ ಕಳಿಸ್ದವಳಲ್ಲ. ನಮಗೆ ಬೇರೆ ಬದುಕಬೇಕು, ಬಾಳ್ಬೇಕು, ಅನ್ನ ಕೊಟ್ಟಿದ್ದಾಳೆ ಈ ತಾಯಿ, ಅದೇ ಈ ತಾಯಿ ಕಳಿಸಿರೋ ನಮ್ಮ ಗುಣ. ನಾವು ನೋಡಿದ್ದೀವಿ, ನೀನು ಹೇಳಿದ್ದು ಒಂದು ತಪ್ಪಂತ ನಾನು ಹೇಳ್ತಿಲ್ಲ, ನಾವು ಕೂಡ ತುಂಬ ನೋಡಿದ್ದೀವಿ. ಇತ್ತೀಚೆಗೆ ಒಬ್ರನ್ನ ಒಬ್ರ ನಮ್ಮ ಈ ನಮ್ಮಿದ್ರಲ್ಲೇ ತಿಳ್ಕೊಳ್ರಿ, ನಮ್ಮ ಫ್ಯಾಮಿಲಿನೇ ತಗೊಳ್ರಿ. ಇತ್ತೀಚೆಗೆ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಪರಿಚಯ ಆಯಿತು. ಅವರು ಪರಿಚಯ ಆಗೋಕ್ಕಿಂತ ಮುಂಚೆ ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಅವನು ಮಾತಾಡೋ ಒಂದು ರೇಂಜ್ ನೋಡಿದ್ರೆ ಕೋಟಿಗಳು ಬದುಕಿರೋ ರೇಂಜಲ್ಲಿದ್ದ. ಹ್ಞೂ ನಾನು ಅವನ ಒಂದು ಮಾತುಗಳನ್ನ ಕೇಳಿ ಆಲ್ಮೋಸ್ಟು ಓ ಇವನು ಕೋಟಿಗಳು ಬದುಕಿದಾನೇನೋ ಅಂತ ನಾನು ತಿಳ್ಕೊಂಡೆ. ಅದಾದ್ಮೇಲೆ ಗೊತ್ತಾಯಿತು ಅಲ್ಲಿ ಏನೂ ಇಲ್ಲ, ತ್ಯಾಮ ಅಂತ. ತ್ಯಾಮ ಅಂದರೆ ಗೊತ್ತು ತಾನೆ ನಮ್ಮ ಹಳ್ಳಿ ಭಾಷೆನಲ್ಲಿ, ಹಳ್ಳಿ ಭಾಷೆನಲ್ಲಿ ಗೊತ್ತಲ್ಲ, ತ್ಯಾಮ ಅಂತ ಹೇಳಿದ್ರೆ ಅಲ್ಲಿ ಏನೂ ಇಲ್ಲ, ಬುಡ್ಬುಡಿಕೆ ಅಂತ. ಅಲ್ಲಿ ಏನೂ ಇಲ್ಲ ಅಂದ್ರೂ ಕೂಡ ತೋರ್ಸ್ಕೊಳೋದು ಜಾಸ್ತಿ. ಆ ಥರ ಬುದ್ಧಿ ನಮ್ಮ ರೈತರಿಗೆ ಯಾರಿಗೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ಎಷ್ಟೇ ಕೋ ಎಕರೆಗಳಿರಲಿ, ಕೋಟಿಗಳು ಕೊಳಿತಾ ಬಿದ್ದಿರಲಿ, ನಾವಿರೋದು ಸಿಂಪಲ್ ಆಗಿ. ಯಾಕಪ್ಪ ಅಂತ ಹೇಳಿದ್ರೆ ಅದೇ ನಮ್ಗೆ ಇಷ್ಟ ಕಣ್ರಿ. ರೈತರು ಬಂದು ಶೋಕಿ ಮಾಡೋದಿಲ್ಲ. ಶೋಕಿ ಮಾಡಕ್ ನಿಂತ್ರೆ ನಮ್ಮ ಮುಂದೆ ಯಾರೂ ಕೂಡ ನಿಲ್ಲೋದಿಲ್ಲ. ನಮ್ಗೇನಿದ್ರು ವೆರಿ ಸಿಂಪಲ್, ನಾವೇನಿದ್ರು ಕೂಡ ಸಿಂಪಲ್ ಆಗಿರೋಕೆ ಇಷ್ಟಪಡ್ತೀವಿ. ಹ್ಮ್ ನೋಡಿ, ಬೆಳಗ್ಗೆ ತಗೊಳ್ರಿ, ಇವಾಗ ಬೆಳಗ್ಗೆ ತೋಟಕ್ಕೆ ಬಂದೆ, ಬೆಳಗಿಂದ ಸಂಜೆ ಆರು ಗಂಟೆ ಆಯ್ತು ಇವಾಗ. ಇಲ್ಲಿವರೆಗೂ ಕೂಡ ಕೆಲಸ ಮುಗಿಸ್ದೆ. ಇನ್ನ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಮನೆ ಕಡೆ ಓಡ್ತೀವಿ. ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಖುಷಿ ಖುಷಿಯಾಗಿ ಇರ್ತೀವಿ. ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಕಣ್ ತುಂಬ ನಿದ್ದೆ ಕೊಡ್ ನಿದ್ದೆ ಮಾಡ್ತೀವಿ. ದೇವರ ಅಷ್ಟು ಈ ಭೂಮಿ ತಾಯಿ, ಈ ಭೂಮಿ ತಾಯಿನ ನಂಬಿದ್ದಕ್ಕೆ ಈ ಭೂಮಿ ತಾಯಿ ಅಷ್ಟಾದ್ರೂ ನಮ್ಗೆ ಕೊಟ್ಟಿದ್ದಾಳೆ, ಸಾಕು ಅಲ್ವಾ? ನಮ್ಗೇನ ದುರಾಸೆ ಇಲ್ಲ. ಮುಖೇಶ್ ಅಂಬಾನಿನ ನೋಡಿ ನಾವು ಹೊಟ್ಟೆ ಉರಿ ಪಡೋದಿಲ್ಲ ಅಷ್ಟೇ. ಯಾಕಂದ್ರೆ ಅವನು ಹೈ ಲೆವೆಲ್ ಆಗವನೆ, ಅದನ್ನ ನೋಡಿ ನಾವು ಹೊಟ್ಟೆ ಉರಿ ಪಡೋದಿಲ್ಲ. ನಮ್ಗಿಂತ ಕೆಳಮಟ್ಟದಲ್ಲಿದ್ದಾರಲ್ವಾ, ಅವ್ರನ್ನ ನೋಡಿ ಇವತ್ತಿನ ದಿನ ಎಷ್ಟೋ ಜನ ನೋಡಿದಿರ, ತಿನ್ನೋಕ್ಕೆ ತಿನ್ನೋಕ್ಕೆ ಊಟ ಇಲ್ಲ, ಮಲ್ಗೋಕ್ಕೆ ಜಾಗ ಇಲ್ಲ, ಬೀದಿಗಳಲ್ಲಿ ಮಲಗಿರ್ತಾರೆ. ಅಂಥವ್ರನ್ನ ನೋಡಿ ಈ ಭೂಮಿ ತಾಯಿ ನಮ್ಮನ್ನು ಅಷ್ಟು ಮಾತ್ರ ಮಡಗಿದಾಳಲ್ಲ ಅಂತ ನಾವು ಸಂತೋಷ ಪಡ್ತೀವಿ ಅಷ್ಟೇ ಕಣ್ರಿ. ಓಕೆ, ಯಾರೋ ಗೊತ್ತಿಲ್ಲ, ಒಂದು ಹೆಣ್ಮಗು ಕಮೆಂಟ್ ಮಾಡಿದೆ. ಅವ್ರು ನನ್ನ ತಂಗಿನೇ ಆಗಿರ್ಬೋದು, ಅಕ್ಕನೇ ಆಗಿರ್ಬೋದೋ ಗೊತ್ತಿಲ್ಲ, ಅದಕ್ಕೆ ತಂಗಿ ಅಂತ ಹೇಳಿದ್ದೀನಿ, ತಂಗಿ ಅಂತ ಕರೆದೆ ಅವ್ರನ್ನ. ಓಕೆ, ಇವಾಗ ಬೆಳಗಿಂದ ಸಂಜೆವರೆಗೂ ಇಷ್ಟೆಲ್ಲ ನಡೀತು ಕತೆ, ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದೆ. ಇನ್ನು ಕೆಲಸ ಮುಗೀತು, ಇನ್ನು ಮನೆ ಕಡೆ ಹೊರಡೋದೆ, ಇನ್ನು ಕೈ ಕಾಲು ಮುಖ ತೊಳ್ಕೊಂಡು ಮನೆ ಕಡೆ ಹೊರಡೋದೆ ಕೆಲಸ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ನನ್ನ ಕೆಲಸ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಆಗೋ ಡಿಸ್ಲೈಕ್ ಮಾಡಿ, ನನಗೆ ಏನೋ ಬೇಜಾರಿಲ್ಲ. ನಮ್ಮ ಹಳ್ಳಿ ನೇಚರು, ನಮ್ಮ ತೋಟದ ಕೆಲಸ, ಒಬ್ಬನ ರೈತನ ಕೆಲಸ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಷ್ಟು ಜನ ಇಷ್ಟಪಟ್ಟಿದ್ರು ನಮ್ಮ ಕೆಲಸ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಇವತ್ತಿನ ಕತೆ ಬಂದು ಇಷ್ಟು. ಮತ್ತೆ ನಾಳೆ ಸಿಗ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಮೊಬೈಲಲ್ಲಿ ನಾವು ಬರ್ತಾನೆ ಇರ್ತೀವಿ. ಡೈಲಿ ಹನ್ನೆರಡು ಗಂಟೆಗೆ ನಮ್ಮ ವೀಡಿಯೋ ಅಪ್ಲೋಡ್ ಆಗುತ್ತೆ. ಎಂಜಾಯ್ ಮಾಡಿ, ನೋಡಿ, ಎಂಜಾಯ್ ಮಾಡಿ, ಹಾಗೆ ಒಬ್ಬ ರೈತನಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.